Brought you by V-Guard, co-powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement. Co-sponsored by Saptagiri NPS University.
ಏನ್ ಅವಶ್ಯಕತೆ ಇಲ್ಲ. ಸೆಂಟ್ರಲ್ ಗೌರ್ಮೆಂಟ್ ಅವರು ನಮ್ಗೆ ಏನ್ ದುಡ್ಡು ಕೊಡ್ಬೇಕು, ನಮ್ಗೇನು ಕೊಡ್ಬೇಕು, ನಮ್ಗೆ ಟ್ಯಾಕ್ಸ್ ಕೊಡ್ಬೇಕು, ನಮ್ಮ ಹಕ್ಕು, ನಮ್ಮ ಹಣ, ನಮ್ಮ ತೆರಿಗೆ, ನಮ್ಮ ಹಣ, ಏನೇನ್ ಮಾತು ಕೊಟ್ಟಿದ್ರು ಆ ಮಾತು ಪ್ರಕಾರ ಕೊಟ್ಬಿಟ್ರೆ ಸಾಕಾಗಿದೆ. 18% GST ಇಂದ 18% ಎಲ್ಲಾ ಪದಾರ್ಥಗಳಿಗೂ GST ಹಾಕ್ಬಿಟ್ಟು ಒಂದ್ ಬಿಲ್ಡಿಂಗ್ ಕಟ್ಲಿ, ಒಂದ್ ಏನ್ ಸಾಮಾನ್ ತಗೊಳ್ಳಿ, ಎಲ್ಲದಕ್ಕೂ 18ರಿಂದ 28ವರೆಗೂ GST ಇದೆ. ಫಸ್ಟ್ ಅದನ್ನ ಕಡಿಮೆ ಮಾಡಿಸುವಂತ ಕೆಲಸ ಅವ್ರು ಮಾಡ್ಲಿ, ಆಮೇಲೆ ಮಿಕ್ಕಿದ್ ಮಾತಾಡೋಣ.
ಸರ್, ರಾಜ್ಯಾದ್ಯಂತ ಬರ ಇದೆ ಒಂದ್ ಕಡೆ, ಜನರ ಬದುಕನ್ನ ನೀವು ಹಸನು ಮಾಡ್ತೀವಿ ಅಂತ ಹೇಳ್ತೀರಾ. ಇಲ್ಲಿ ತೆರಿಗೆ ಜಾಸ್ತಿ ಮಾಡೋ ಮೂಲಕ ಜನರಿಗೆ ತೊಂದರೆ ಆಗಲ್ವಾ ಸರ್ ಅದು?
ಈಗ ನೋಡಪ್ಪ, 14 ವರ್ಷದಿಂದ 2024ರಿಂದ ಕುಡಿಯೋ ನೀರಿಗೆ ಬೆಲೆ ಏರಿಕೆ ಆಗಿಲ್ಲ. BWSSB every ವರ್ಷ ಲಾಸ್ ಆಗ್ತಾ ಇದೆ. ಕರೆಂಟ್ ಬಿಲ್ ಕಟ್ಟಕ್ ಆಗ್ತಾ ಇಲ್ಲ, ಅವರಿಗೆ ಸಂಬಳ ಕೊಡಕ್ ಆಗ್ತಾ ಇಲ್ಲ. 14 ವರ್ಷದಿಂದ, 10 ವರ್ಷ ಆಗಿದೆ ರೈಸ್ ಮಾಡಿ BWSSB ನೀರು. ಈಗ ಬೆಂಗಳೂರಿಗೆ ನೀರು ಬೇಕು, ಮಾಡ್ಬೇಕಾ ಬೇಡವಾ ನೀವ್ ಹೇಳಿ. ಈಗ ಪವರ್ ಬಿಲ್ ಅವರು ಜಾಸ್ತಿ ಮಾಡಿದ್ರು, ನಾವು ಬಂದ ಮೇಲೆ ಅದನ್ನ ತಿರ್ಗಾ ಮಾಡಿ ಮಧ್ಯೆ ಒಂದೊಂದು ರೂಪಾಯಿ ನಾವು ತಿರ್ಗಾ ಅದನ್ನ ರಿಡ್ಯೂಸ್ ಮಾಡಿದ್ವು. ನಮ್ಮ KRC chairman ಅದಕ್ಕೆ ಒಂದು ಗೈಡೆನ್ಸ್ ಮಾಡಿ ಅದೆಲ್ಲದನ್ನು ನೋಡಿ ಸ್ವಲ್ಪ ವಿಪರೀತ ಆಗ್ತಾ ಇದೆ. ಯಾಕಂದ್ರೆ ಬೇರೆ ಕಡೆಯಿಂದ ಬಂದ ಇನ್ವೆಸ್ಟರ್ಸ್ ಕೂಡ ಫ್ಯಾಕ್ಟರಿ ಮತ್ತೊಂದು ಸಾರ್ವಜನಿಕರಿಗೆಲ್ಲ ತೊಂದರೆ ಆಗ್ತದೆ ಅಂತ. ಕಡಿಮೆ ಆಗಿದ್ದ ಯಾರು ಅದ್ರ ಬಗ್ಗೆ ಪ್ರಶಂಸನೆ ಹೇಳುದಿಲ್ಲ. ನೀವು ಜಾಸ್ತಿ ಆಗಿದ್ದು ಮತ್ತು ಬಗ್ಗೆ ಮಾತ್ರ ತಾವು ಮಾತಾಡ್ತಾ ಇದ್ದೀರಿ. ಈಗ 400 ರೂಪಾಯಿ ಇತ್ತು ಸಿಲಿಂಡ್ರು, 1000 ರೂಪಾಯಿ ಆಯ್ತು. ಅದ್ರ ಬಗ್ಗೆ ಬೇಕಾದಷ್ಟು ಹೋರಾಟ, ಟೀಕೆ ಟಿಪ್ಪಣಿಗಳಾಯ್ತು. 70 ರೂಪಾಯಿ ಇದ್ದಿದ್ದು 100 ರೂಪಾಯಿ ಏರ್ಸಿದ್ರು. 3 ರೂಪಾಯಿ ಅಷ್ಟು 30 ರೂಪಾಯಿ ಜಾಸ್ತಿ ಆಗಿದ್ದು ಬೇರೆನಾ, 3 ರೂಪಾಯಿ ಜಾಸ್ತಿ ಆಗಿದ್ದು ಲೆಕ್ಕ ಬೇರೆ? ನಾನು ಅದನ್ನ ಆಲೋಚನೆ ಮಾಡ್ಬೇಕು. ಸೊ ಕೃಷಿ ಯಂತ್ರೋಪಕರಣಕ್ಕೂ ಕೂಡ GSTಗಳನ್ನ ಹಾಕಿದ್ದನ್ನ ನೀವೆಲ್ಲ ನೋಡಿದಿರಿ, ನೀವು ಕೂಡ ಅದ್ರ ಬಗ್ಗೆ ಎಲ್ಲ ಚರ್ಚೆ ಮಾಡಿದಿರಿ, ನೀವು ಬರ್ದಿದ್ದೀರಿ. ಈಗ 102 ರೂಪಾಯಿ ಇದೆ ಪೆಟ್ರೋಲು, 88 ರೂಪಾಯಿ 89 ರೂಪಾಯಿ ಡೀಸೆಲ್ ಇದೆ ಈ ಕರ್ನಾಟಕದಲ್ಲಿ. ಅಕ್ಕಪಕ್ಕ ರಾಜ್ಯದಲ್ಲೂ ಅದೇ ರೀತಿ ಹೋಗ್ತಾ ಇದೆ. ಈಗ ಮಹಾರಾಷ್ಟ್ರದಲ್ಲಿ 104 ರೂಪಾಯಿ ಬಂದಿದೆ, ರಾಜಸ್ಥಾನದಲ್ಲಿ 104 ಇದೆ, ಬಿಹಾರಲ್ಲಿ 107 ಇದೆ, ಮಧ್ಯಪ್ರದೇಶದಲ್ಲಿ 107 ಇದೆ.
So Andhra ಪ್ರದೇಶದಲ್ಲಿ 109 ಇದೆ. ಪಕ್ಕದ ಬಾರ್ಡರ್ಗಳಲ್ಲಿ ಮಾತ್ರ ನಮಗವ್ರಿಗೂ 1 ರೂಪಾಯಿ ಒಳಗಡೆ ಹೆಚ್ಚು ಕಮ್ಮಿ ನಾವಿದ್ದೇವೆ. ಸೊ ಅದಕ್ಕೆ ನಾವು ಬ್ಯಾಲೆನ್ಸ್ ಮಾಡಿ ಈಗ ನಿಮಗೂ ಅನುಕೂಲ ಆಗ್ಬೇಕಲ್ಲ, ಅದಕ್ಕೆ ಲೆಕ್ಕಾಚಾರ ಹಾಕಿದ್ವಿ.
ಸರ್, ಈಗ ಅಕ್ಕಪಕ್ಕದ ರಾಜ್ಯದಲ್ಲೂ ಏರಿಸಿದ್ದಾರೆ, ಅದನ್ನ ನೋಡ್ಕೊಂಡು ಸಮಾಧಾನವಾಗಿರಿ. ನಾವು ಕಮ್ಮಿ ಇದೀವಿ ಅವ್ರಿಗಿಂತ ಅಂತ ಸಮಾಧಾನ ಪಡ್ಕೋಬೇಕಂತಾನೆ ಸರ್.
ಇಲ್ಲಿ ಏನ್ ಮಾಡ್ತೀರಿ? You to share our self and care our self.
Brought you by V-Guard, co powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement. Co sponsored by Saptagiri NPS University.